ಚೇರ್ಮನ್ರ, ಟೀಚರ್ತಿಗ ಒಂದು ಮೂವತ್ತೆಂಟು ಇರ್ಬೋದನ್ರಿ?
ಹ್ಮ್ ಏ ಹುಚ್ಚ, ಮೂವತ್ತೆಂಟು ಭಾಳ ಅದವುಲೇ, ಒಂದು ಕಡಿಮೆ ಮೂವತ್ತೇಳು ಇರ್ಬೋದು.
ಟೀಚರ್ ಬಸ್ಸಿಗೆ ಬರ್ತಾರನ್ರಿ?
ಏ ಇಲ್ಲ ಹೋಗಲೇ, ನಮ್ಮ ಅಪ್ಪಂದು ಹೆಲಿಕಾಪ್ಟರ್ ಐತಿ, ಹೆಲಿಕಾಪ್ಟರ್ನೇ ಬರ್ತಾರ.
ನಿಮ್ದು ಹೆಲಿಕಾಪ್ಟರ್ ಐತ್ರಿ?
ಹಾ ಗೊತ್ತಿಲ್ಲ ನಿನಗ, ಇಲ್ಲೇ ನಮ್ಮ ಮನೆ ಹಿಂಟಲಾಗ ಹಚ್ಚಿ ಬಂದಾನಿ. ಮಗನ ಮಾಡೋರು ಮಾಡ್ಲಿ ಅಂದ್ರೆ ಮಾಡ್ಲಿಲ್ಲದ್ ಮಾಡೋವ.
ಏನು ಹೊಡಿತಾನ್ಲೇಪ ಇವ. ಮೆಂಬರ, ಏನು ಆಟಾಡಕ್ ಕುಂತೀರಿ ನೀವು?
ಏನ್ ಮಾಡ್ಲಿಲ್ಲ ನಿಂಗೆ? ಮೆಂಬರು ನನಗ ಎನ್ ಆರ್ ಜಿ ಕೆಲಸನ ಹಾಕೋಲ್ಲ. ಅವಾಗ ಕೆಲಸ ಇತ್ತು, ಎನ್ ಆರ್ ಜಿ ಕೆಲಸ ಊರನ್ ಕೆಲಸ ಮಾಡ್ತಿದ್ದೆ. ಈಗೇನೈತಿ, ಲೋಡ ಆಡಕತ್ತ ನೋಡು. ಇದು IndiaKaApnaGameLudo. ಇದ್ರಾಗ ಲೂಡೋ, ಲ್ಯಾಡರ್, ಸ್ನೀಕರ್ ಇನ್ನೂ ಭಾಳ ಗೇಮ್ ಅದಾವಲ್ಲ ಇದ್ರಾಗ.
ಭಾಳ ಇಂಟ್ರೆಸ್ಟ್ ಐತಿ, ಕ್ಲಿಯರ್ ಆಗಿ ಹೇಳ್ರಿ ಸ್ವಲ್ಪ.
ಇದನ್ನ ಜೂಪಿ ಡಾಟ್ ಕಾಮ್ನ್ಯಾಗ ಡೌನ್ಲೋಡ್ ಮಾಡ್ಕೊಂಡ್ ಆಡ್ಬೋದು.
ಇದನ್ನ ಹತ್ತು ಕೋಟಿ ಜನ ಜೊತೆಗೆ ಲೈವ್ ಆಗಿ ಆಟ ಆಡ್ಬೋದು.
ಮತ್ತ ಲಕ್ಷಾಂತರ ರೂಪಾಯಿ ಗೆದಿಬೋದ್ಲಿ ಇದ್ರಾಗ.
ನಿಜಾನ?
ನಿಜಾಪ,
ಸೆಕ್ಯೂರಿಟಿ ಐತದಲ್ರಿ?
ಫುಲ್ ಸೇಫ್ ಮತ್ತ ಸೆಕ್ಯೂರಿಟಿ ಐತಿ ಇದಕ್ಕ. ನೋಡ್ಲಿ, ಇಪ್ಪತ್ತೈದು ಸಾವಿರ ರೂಪಾಯಿ ಗೆದ್ದೆ.
ಅಬ್ಬಬ್ಬಾ, ಲಾಟ್ರಿ! ಮತ್ತೆ ಇದನ್ನ ದುಡ್ಡು ಹೆಂಗೆ ವಿತ್ಡ್ರಾ ಮಾಡ್ಬೇಕ್ರಿ?
ಬಾ ಇಲ್ಲಿ ನೋಡಿಲೆ, ಗೆದ್ದಿರೋ ಅಮೌಂಟ್ನ ಡೈರೆಕ್ಟ್ ಆಗಿ ಯು ಪಿ ಐ ಮುಖಾಂತರ ವಿಡ್ರಾ ಮಾಡ್ಕೋಬಹುದು.
ಮತ್ತು ಇದನ್ನ ಆಡ್ಬೇಕಂದ್ರೆ ಭಾಳ ರೊಕ್ಕ ಬೇಕನ್ಬಿಡ್ರಿ.
ಭಾಳ ರೊಕ್ಕ ಇಲ್ಲ ಲೇಪ, ಇದ್ರಾಗ ಒಂದ್ ರೂಪಾಯಿಂದ ZupeeLudo game ಆಡ್ಬೋದು. ಮತ್ ಇದ್ರ ಕಟ್ಟಕತ್ತಿಲ್ಲ T D S G S T amount, ಮತ್ತ ಅದನ್ನ ಕ್ಯಾಶ್ ಬ್ಯಾಕ್ ಮುಖಾಂತರ ವಾಪಸ್ ತಗೋಬೋದ್ಲಿ.
ಹಾ, ಗೊತ್ತಾತ್ರಿ, ನಾನು ಆಡ್ತೇನಿ.
ಇದು ಲಕ್ ಬೇಸ್ ಗೇಮ್ ಅಲ್ಲ, ಸ್ಕಿಲ್ ಬೇಸ್ ಗೇಮ್. ಹುಷಾರಿಂದ ಆಡ. ಅಷ್ಟ ಅಲ್ಲ, ಇದ ಜೂನ್ ಹದಿನೈದು ಬೆಳಿಗ್ಗೆ ಹತ್ತರಿಂದ ಜೂನ್ ಹತ್ತೊಂಬತ್ತು ನೈಟ್ ಹತ್ತು ಗಂಟೆ ಮಟ ZupeeLudo ಹಬ್ಬ ಚಲೋ ಆಗೈತಿ. ಹೋಗ್ರಿ, ಆಟ ಆಡ್ರಿ, ಲಕ್ಷ ಗಂಟ್ಲೆ ಗೆಲ್ರಿ. ಮತ್ತೆ ಯಾಕೆ ತಡ ಮಾಡಾಕತ್ತೀರಿ? ಪಟ ಪಟ ಆಡ್ರಿ. ಒಂದ್ ಕೋಟಿ ರೂಪಾಯಿ ಪ್ರೈಸ್ ಮನಿ ಐತಿ, ಹದಿನೈದು ರೂಪಾಯಿ ಪ್ರವೇಶ ಶುಲ್ಕ ಐತಿ, ಒಂದನೇ ಬಹುಮಾನ ಟಾರ್ ಕಾರ್ ಐತಿ, ಎರಡನೇ ಬಹುಮಾನ ರಾಯಲ್ ಎನ್ಫೀಲ್ಡ್ ಐತಿ, ಮೂರನೇ ಬಹುಮಾನ ಐಫೋನ್ ಐತಿ. ಪಟ ಪಟ ಹೋಗಿ ಆಡ್ರಿ. ಮತ್ತೆ ಯಾಕೆ ಯೋಚನೆ ಮಾಡಾಕತ್ತೀರಿ? ಜೂಪಿ ಆಪ್ ಡೌನ್ಲೋಡ್ ಮಾಡ್ರಿ, ಜೂಪಿ ಆಪ್ ಹಬ್ಬದ ಲಾಭ ಪಡ್ರಿ.
ಚೇರ್ಮನ್ರ, ಯಾರ್ರಿ ಅವ್ರು?
ಅಬ್ಬಾ ಬಾ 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 ಬಾ, ಯಾರ್ಲಿ ಆಕಿ ಪಡವಲ್ಕಾಯಿ ಮುಗ್ದಾಕಿ? ವಿಚಾರ ಮಾಡ ನಡಿ.
ಸೆಂಟಿನ ವಾಸನೆ ಇಲ್ಲಿ ಮಠ ಬರಾಕತ್ತಂದ್ರ ಯಾರ ಈಕಿ ದುಬೈಯಿಂದನ ಬಂದಿರ್ಬೇಕ್ರಿ ಚೇರ್ಮನ್ರ.
ದುಬೈಯಿಂದ ಬಂದಾಳ ಅಂದ್ರ ಮೇ ಬಿ ಯಾರ ಮನಿಗ್ ಬಂದಿರ್ತಾಳ ಹೇಳ?
ಹಾಂ
ಆ ಫೋರ್ ಟ್ವೆಂಟಿ ಅದನಲ್ಲಿ ಮಂಗ್ಯನ ಮಗ ಮೆಂಬರ್, ಅವನ ಮನೆಗೆ ಬಂದಿರ್ತಾಳ.
ಹಾಂ ಅಪ್ಪ,
ಆದ್ರೂ ಭಾರಿ ಮಸ್ತ್ ಐತಿಲೆ.
Excuse me,
yes,
S,
where is the chairman house here?
ನಾನ ರೀ ಊರ್ ಮೆಂಬರ್, ನಾನ ಇದ್ರು ಈಗಿಲ್ಲ. ಅವ್ನು ಹೋಗ್ಲಿ ರೀ ಮೇಡಮರ. ಹೌದ್ರಿ, ನೀವಿಲ್ಲೇ ಯಾರ ಮನಿಗೆ ಬಂದಿರಿ ಅನ್ನೋದು ಗೊತ್ತಾಗ್ಲಿಲ್ಲ.
ನಾನಿಲ್ಲಿ ಹೊಸ್ದಾಗಿ ಬಂದಿರೋ ಸ್ಕೂಲ್ ಟೀಚರ್.
ಏನು ಟೀಚರ್? ಯಪ್ಪ,
ನಿಮ್ಮ ವಯಸ್ಸು ಎಷ್ಟ್ರಿ?
ನನ್ನ ವಯಸ್ಸು ಹಾಂ
ಪಿಣಿಕ್ಯಾ ಮಾಲಿ ತಂದಿಲ್ಲಲೇ?
ಏ ತನ್ನ ತಂದೇನ್ರಿ ಚೇರ್ಮನ್ರ?
ಏ ಆಗ್ಲೇ ಬಂದ ಬಿಡಾರಲ್ಲಿ ಟೀಚರ್. ಪಾ ಹುಚ್ಚುಳೆ ಮಕ್ಕಳು ಏನೋ ಮಾತು ಹಚ್ಚಾರಲೇ ಅವ್ರು ಆಕಿ ಜೊತೆಗೆ.
ಚೇರ್ಮನ್ರ ನಮ್ಕಿಂತ ಮುಂಚೆ ಟೀಚರ್ ಕರ್ಸ್ಯಾರಲ್ರಿ ಇವ್ರ.
ಬಾ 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 ಹೋಗಂ ಬಾ, ಬರಬ್ರಿ ಬಿಲ್ಡಪ್ ಕೊಡು ನನಗ.
ಬರ್ರಿ ನೋಡಮ್ ಬರ್ರಿ. ಹ್ಞೂ ರೀ, ಬರ್ರಿ ಬರ್ರಿ ಬರ್ರಿ.
ಬಾ ಬರ್ಲೆ ಬರ್ಲೆ ಪಡ ಪಡ ಪಡ. ನಮಸ್ಕಾರ ರೀ. ಪಿಣಿಕ್ಯಾ
ನಮ್ಮ ನಮ್ಮೂರಿನ ಚೇರ್ಮನ್, ನಮ್ಮ ಹೆಮ್ಮೆ ಚೇರ್ಮನ್.
ಯಾರಂತ್ಲೆ ಅವ್ರು?
ಟೀಚರ್ ಟೀಚರ್ ಹೊಸ ಟೀಚರ್ ನಾ ಕರ್ಸೇನಿ, ನಾ ಕರ್ಸೇನಿ ಹೇಳಲಿ ಅವ, ನಾ ಕರ್ಸೇನಿ.
ನಮ್ಮ ಚೇರ್ಮನ್ ಕರ್ಸ್ಯಾರ,
ಟೀಚರ್ ನಿಮ್ಮ ವಯಸ್ಸು ಎಷ್ಟು ರೀ?
ವಯಸ್ ತಗೊಂಡು ಏನ್ ಮಾಡ್ತಿ? ಮಾಲಿ ಹಾಕ್ಲಿ,
ಗೌಡ್ರ ಟೀಚರ್ ನಮ್ಮ ವಯಸ್ಸಿನಾರ.
ನಾವು ಕರ್ಸಿವ್ರಿ ಟೀಚರ್ನ.
ಏ ಟೀಚರ್ ನಾವು ಕರ್ಸೇವ್, ಮಾಲಿಗಿಲಿ ಎಲ್ಲ ಹಾಕಲ್ಲ, ಸನ್ಮಾನ ಇಟ್ಕೊಂಡವ್ ನಾವು.
ಮಾಲಿ ಹಾಕ್ ಮಾಲಿ. <laughs> ನಾ ಇಲ್ದಂಗ ಒಂದ್ ಕಾರ್ಯಕ್ರಮ ನಡಿತೈತೆ ಲೇ ಪಿಣಿಕ್ಯಾ ಊರಾಗ.
ಗೌಡ್ರ
ಏನ್ರಿ ಗೌಡ್ರ ಇದು?
ಹ್ಮ್ ಟೀಚರ್
ಅವನು ಅವನು ಮಾಲಿ ಹಾಕ್ತಾನ ಮಾಲಿ. ಲೇ ಮಂಗ್ಯನ ಮಗನ, ಮೇಡಮ್ ಅವ್ರನ್ನ ನಾ ಕರ್ಸಿಲ್ಲ ನಾನು. ಇವತ್ತು ಸಾಯಂಕಾಲ ಸನ್ಮಾನ ಇಟ್ಕೊಂಡಲ್ಲಿ ಸನ್ಮಾನ.
ನಾ ಇಲ್ದಂಗ ಯಾವ ಕಾರ್ಯಕ್ರಮ ನಡಿತೈತಿ ಲೇ ಪಿಣಿಕ್ಯಾ ಊರಾಗ?
ಗೌಡ್ರ ನೀವ್ ಇಲ್ದಂಗ ಒಂದ್ ಹೆಣ ಸುಟಕ್ಕೂ ಎತ್ತಂಗಿಲ್ಲ.
ಲೇ ಆ ಹೆಣಕ್ಕೂ ಗೊತ್ತೈತಿ ಲೇ ನಿಮ್ಮ ಚೇರ್ಮನ್ ಬುದ್ಧಿ ಮಂಗ್ಯನ ಮಕ್ಕಳ. ಹ್ಮ್ ಮೇಡಮ್ ಅವ್ರ ಬರ್ರಿ, ಫಂಕ್ಷನ್ ಇಟ್ಕೊಂಡ ಬರ್ರಿ ಇವತ್ತ.
ಬರ್ರಿ ಬರ್ರಿ ಮೇಡಮ್ ಬರ್ರಿ
ಪಿಣಿಕ್ಯಾ
ಬರ್ಜರಿ ಮಾಡ್ಸೇನ ಹೋಗ ನೋಡ್ರಿ.
ಬರ್ರಿ.
ನಡಿ, ನಮ್ ಗೆಸ್ಟ್ ಹೌಸಿಗೆ ಕರ್ಕೊಂಡು ಹೋಗ.
ಏ ಹ್ಞೂ ಬರ್ರಿ ಮೇಡಮ್.
ನನ್ನ ಛತ್ರಿ.
ನಾ ನಾ ತಂದ್ಕೊಡ್ ಏ ನಾ ತಂದ್ಕೊಡ್ ಏ ನಾ ಏ ನಮ್ ಚೇರ್ಮನ್ ನಮ್ ಟೀಚರ್
ನಾ ತಗೊಂಬರ್ತಾನ್ರಿ, ನಾ ತಗೊಂಬರ್ತಾನೆ. ಏ ನೀ ನೀ ಅಲ್ಲೇ ನಮ್ ಚೇರ್ಮನ್ ಕರ್ಸ್ಯಾರ ಹೋಗ್ಲೆ. ಏ ನಮ್ ಚೇರ್ಮನ್ ಕರ್ಸ್ಯಾನ, ಅಲ್ಲಿನ
ಟೀಚರ್ ಟೀಚರ್
ನಮ್ಮೂರ್ ಬಾರಿ ಇದ್ರಿ.
ಚೇರ್ಮನ್ ಕರ್ಸ್ಯಾನ, ಇವ್ ಹೋಗ್ಕಾನ ಮುಂದೆ.
ಟೀಚರ್ ಛತ್ರಿ ಛತ್ರಿ ಚೇರ್ಮನ್ರ
ಪಿಣಿಕ್ಯಾ ಟೀಚರ್ನ ನಮ್ ಗೆಸ್ಟ್ ಹೌಸಿಗೆ ಕರ್ಕೊಂಡು ಹೋಗ, ತಂಪೈತಿ ರಸ್ ತಗರ್ಲಿ.
ಆತ ಆತ್ರಿ.
ಏನ ಗೆಸ್ಟ್ ಹೌಸ್ ಮಾಸ್ತರ್ನ ನೀ ಇಟ್ಕಂಡಿ, ಟೀಚರ್ನ ನಾ ಇಟ್ಕಂತಾನಿ.
ಏನ ಇಟ್ಗತಿ?
ಅವ್ರ ನಮ್ಮ ಮನ್ಯಾಗ ಇಟ್ಕೊಂಡು ಉಪಚಾರ ನೋಡ್ತಾನಿ ಏಂದೆ, ಅವ್ರದ್ದು ಊಟ ತಿಂಡಿ ಮಕ್ಕಳದ್ ಎಲ್ಲ ನಮ್ಮ ಮನ್ಯಾಗ ವ್ಯವಸ್ಥೆ ಇರ್ಲಿ,
ಹಾ
ಹೌದ,
ನಾವು ಏನು ಕಮ್ಮಿ ಇಲ್ಲ ಇಲ್ಲಿ.
ನಮ್ ಗೌಡ್ರೇನ್ ಕಮ್ಮಿ ಏನು?
ಹ್ಮ್
ನಮ್ ಚೇರ್ಮನ್ ಕರ್ಸ್ಯಾರ.
ಹ್ಮ್ ಬರ್ರಿ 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 ಟೀಚರ.
ಹಂಗ್ ಬರ್ರಿ ದಾರಿಗೆ ಬರ್ರಿ.
ಆರ್ ಸಾವಿರ ಲೀಡಿಂದ ಗೆದ್ದ ನೋಡ್ರಿ ಟೀಚರ್.
ನಾಲ್ಕ ಹೋಟ್ನ್ಯಾಗ ಸೋತಾನೆ ಅಷ್ಟೇ.
ಏ ಚೇರ್ಮನ್ರು
ಹತ್ರಿ.
ಸೀಟ್ ಯಾಕೋ ಕಂಫರ್ಟಬಲ್ ಇಲ್ಲ ರೀ.
ನಮ್ಮೂರಾಗ ನಂದು ಅಷ್ಟ ರೀ ಎಕ್ಸೆಲ್ ಇರೋದ, ಆ ಮೆಂಬರ್ದು ಇಲ್ಲ, ಹಳೇ ಚಕ್ಕಡಿ ಐತೆ ಅವಂದ.
ಬಾಯ್.
ಟೀಚರ
ಹೋಗೊಂಡ್ರ?
ಹ್ಞೂ ಹಾಂ ಅಯ್ಯೋ ಕಾಲ್.
ಊಟ ಎಲ್ಲ ಅರೇಂಜ್ಮೆಂಟ್ ನಂದ. ಎಲ್ಲಿ ಹೋದ್ಮೇಲೆ ಅವ್ ನಿಂಗೆ ಇಲ್ಲಿ ಕಸ ಪಸ ಹೊಡೆದೈತಿ.
ಒಳ್ಳೇದ್ ಮಾಡಪ್ಪ.
ಏ ಚೇರ್ಮನ್ ತೆಗೀರಿ ನಿಮ್ದಲ್ಲ ಟೀಚರ್ಗ್ರಿ ಅದ.
ಪಿಣಿಕೆ
ಬರ್ರಿ ಬರ್ರಿ ಟೀಚರ್.
ಕುತ್ಕರ್ ಕುತ್ಕರ್ ಕುತ್ಕರ್. ಏನ್ ತಗೊಂತೀರಿ ಕುಡಿಯಾಕ? Coffee, tea?
ಏನು ಬೇಡ ಇಲ್ಲಿ.
ಹಾ ಪಿಣಿಕೆ ಆಗಿದ್ದಾತ, ಎಲ್ರು ಬಂದಾರ ನೋಡು, ಚಲೋ ಮಾಡಿ ನಡಿ.
ಹಾ ಹೇಳ್ರಿ ಚೇರ್ಮನ್. ಆ ರಾತ್ರಿ ಚೇರ್ಮನ್ರ ಮಾನ್ಯ
ನಿಗರ್ ನಿಂತ್ರ ಮುಂದ್ ಕುಂತಾರಿ ಕಾಣಂಗಿಲ್ಲ. ಮಾನ್ಯ ಹೇ ಎಲ್ಲಿಂದ ಬರ್ತಾನ ಮಂಗ್ಯಾನ ಮಗ.
ಯಾವನ್ಲೇವ
ಎಲ್ಲ ನನ್ನ ಗುರು ಹಿರಿಯರಿಗೆ ಎಲೆಕ್ಷನ್ಯಾಗ ರಾತ್ ರಾತ್ರಿ ರೊಕ್ಕ ಕೊಟ್ಟು ಆರಿಸಿ ಬಂದಂತ ನಮ್ಮ ಹೊಸ ಮೆಂಬರ್ಗೆ, ಶಾಲಿ ಕಲಿಬೇಕಂತ ಬಂದು ಕುಂತಂತ ನನ್ನ ಮಕ್ಕಳಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ಹಳೆ ಶಾಲೆಗೆ ಹೊಸ ಮೇಡಮ್ ಅವ್ರು ಬಂದಾರ. ಇವ್ರನ್ನ ನಾ ಕರ್ಸೇನಿ. ಹೊಸ ಮೆಂಬರ್ಗೆ ಕರ್ಸಾಕ ದಮ್ ಬೇಕಲ್ಲ.
ಪಿಣಿಕೆ ದಮ್ ಬಗ್ಗೆ ಮಾತಾಡತಾನ ಹೇಳಂಗ.
ದಮ್ ಬಗ್ಗೆ ಮಾತಾಡ್ಬೇಡ್ರಿ ಚೇರ್ಮನ್.
ಏ ಟೀಚರ್ ಮುಂದೆ ಅವೆಲ್ಲ ಸರಿ ಆಗಂಗಿಲ್ಲ, ಸಮಾಧಾನ ಆಮೇಲೆ ಮಾತಾಡೋಂತವೆಲ್ಲ. ನೀವು ಮಾತಾಡ್ರಿ ಗೌಡ್ರ, ನೀವು ಮಾತಾಡ್ರಿ.
ಪಿಣಿಕೆ ಟೀಚರಿಗೆ ಜ್ಯೂಸ್ ತಂಬಾರ್ಲಿ.
ಚೇರ್ಮನ್ರ ಜ್ಯೂಸ್ ಇಲ್ರಿ, ನೀರ್ ತೊಗೊಂಬರ್ತೇನೆ.
ಅದನ್ನ ತಗೊಂಬಾರ್ಲಿ.
ತೊಗೊಂಬರ್ರಿ ತೊಗೊಂಬರ್ರಿ.
ನಮ್ಮೂರಿನ ಹೆಮ್ಮೆ, ನಮ್ಮೂರಿನ ಕುಲತಿಲಕ, ನಮ್ಮೂರಿನ ಶ್ರೇಷ್ಠ ವ್ಯಕ್ತಿ ಅಂದ್ರೆ ಈ ಬೈರೇಗೌಡ. ಚಪ್ಪಾಳಿಕೆ ಹೊಡಿ ಅಂತ ಹೇಳಿ
ನೀವು ಬರ್ರಿ
ಈಗ ಬಂದಿರತಕ್ಕಂತ ಮೇಡಮ್ ಅವರಿಗೆ ನಾನು ಮಾಲಾರ್ಪಣೆ ಮಾಡುತ್ತೇನೆ. ಹೋಲಿ ಮನೆ ತಮ್ಮಲಿ
ಪಿಣಿಕೆ ಎಲ್ಲಾ ಹುಡ್ರಿಗೆ ಹತ್ತತ್ತು ರೂಪಾಯಿ ಕೊಡು, ಜೈ ಅನ್ನ ಕೇಳು.
ಚೇರ್ಮನ್ರ ಹ್ಞೂ ಚೇರ್ಮನ್ರ, ಹೊಸ ನೋಡ್ಕೊಳ್ಳ ಹಳೆ ನೋಡ್ಕೊಳ್ಳಿ?
ಹಳೆವು ಕೊಡು, ಹಳೆವು. ನಾ ಈಗ ಭಾಷಣ ಮಾಡ್ತೇನೆ, ನನ್ನ ಭಾಷಣ ಮುಗೈತೆ, ಜೈ ಅನ್ಬೇಕು ಅವ್ರು.
ಹ್ಞೂ ಚೇರ್ಮನ್ರ.
ಹಾ
ನಮ್ ಚೇರ್ಮನ್ಗೆ ನಮ್ ಚೇರ್ಮನ್ಗೆ.
ಪಿಣಿಕೆ ಎಲ್ಲಿಟ್ಟಿ ತಂಬಾರ್ಲಿ ಅದನ್ನ.
ಹಾಂ ರೀ ಚೇರ್ಮನ್. ಚೇರ್ಮನ್
ಮೇಡಮರ ನೀವು ಬರ್ತೇನೆ ಅಂತ ಅಂದಕ ದುಬೈಯಿಂದ ತರ್ಸೇನ್ರಿ.
ಓ really?
Yes yes.
ಯಾವ ದುಬೈಯಿಂದ ತರ್ಸ
ಏ
ಚೇರ್ಮನ್ರ
ರುಕ್ಕು ಮೇಡಮ್ ಅವರ ನಿಮ್ ಸಂಬಂಧ ಮಾಲಿ ತಂದೇನ್ರಿ.
ಎಲ್ಲಿಂದ ತಂದ ಅಲ್ಲಿವ?
ಮೇಡಮರ, ಇವರೆಲ್ಲ ಹಾಕಿ ಲಾಸ್ಟಿಗೆ ತೊಪ್ಪಿಗೆ ಹಾಕದೆ ಯಾವಾಗಲೂ ನಾನೇ ರೀ.
ಲೇ ಮಂಗ್ಯನ ಮಕ್ಕಳ, ಕರೆಸ್ತಾವ್ ನಾನ, ಎಲ್ಲ ನೀವ ಮಾಡ್ಕೊಳಕತ್ತೀರಿ ಅಲ್ಲ ಲೇ.
ಚಪ್ಪಾಳಿ ಚಪ್ಪಾಳಿ.
ಮನಿ ನನ್ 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 ಕೈ ಕೊಡು ಅಂದ್ರೆ ನೀನು ಹೋಗಿ ಹಾಕಿ ಹಾಕ್ಬಿಟ್ಟ.
ಹಾ ಬರ್ರಿ ಬರ್ರಿ, ನಾವು ಗೆಸ್ಟ್ ಹೌಸಿಗೆ ಹೋಗ್ ಬರ್ರಿ.
ಬರ್ರಿ ಬರ್ರಿ.
ಯಾಕೆ ಎಷ್ಟು ವರ್ಷ ಜಾಸ್ತಿ ವದ್ಯ ಅಂದ್ರ ಅಲ್ಲಿ ಹೇಳೇನಿ ಬರ್ರಿ, ನಮ್ಮ ಮನೆಗೆ ಹೇಳೇನ್ ಬರ್ರಿ. ಅಕ್ಕಿ ಮನಿ ಖಾಲಿ ಐತಿ
Thank you, thank you so much, thanks a lot.
ಬರ್ರಿ.
ನಡಿ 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 ಪಿಣ್ಕ್ಯಾ.
ಏನ್ ಮೇಷ್ಟ್ರು ಇವತ್ತು ಶಾಲಿ ಬಿಟ್ಟು ತೋಟದ ಕಡೆ ಬಂದಾರ? ಕೇಳೋಣ ನೋಡಿ. ಓಯ್ ಮೇಷ್ಟ್ರ, ಇವತ್ತೇನ್ ಶಾಲಿಗ್ ಚಕ್ಕರ್ ಹಾಕಿ ತೋಟ ಅಡ್ಡಾಡಕ್ ಬಂದಿರೇನ?
ಶಾಲಿಗ್ ಚಕ್ಕರ್ ಹಾಕಿ ಮಕ್ಕಳ ಜೊತೆ ಮಾವಿನಕಾಯಿ ಕದ್ಯಾಕ ನನ್ನೇನ್ ನಿನ್ ಮಾಡಿ ಏನ? ಶಾಲೆ ರಜೆ ಐತಿ, ಅದಕ್ಕೆ ಬಂದಾನೆ.
ರಜೆ ಐತಂತಂದ ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋಗ್ಬೇಡ್ರಿ, ಮನ್ಯಾಗ ಕುಂತು ಓದ್ಕೋರಿ.
ಆ
ಅಲ್ಲ ರೆಸ್ಟ್ ಮಾಡ್ರಿ ಅಂದೆ.
ಹಾ, ನಾಳೆ ಬರೋ ಹೊತ್ನ್ಯಾಗ ಹೋಮ್ವರ್ಕ್ ಮಾಡ್ಕೊಂಬ, ನಿನ್ ಕೊಟ್ಟಿದ್ವು, ಇಲ್ಲ ಅಂದ್ರೆ ಕಿವಿ ಹಿಡಿದು ನಿಲ್ಲಿಸ್ತಾನ ನಿನ್ನ.
ಮೇಷ್ಟ್ರ ಮೇಷ್ಟ್ರ ರೀ ಮೇಷ್ಟ್ರ ರೀ ಮೇಷ್ಟ್ರ ರೀ ಮೇಷ್ಟ್ರ, ನಮ್ಮ ಮಾವನ್ ಬುಲೆಟ್ ಗಾಡಿ ತಂದೇನಿ, ಬರಲ್ಲ ಒಂದ್ ರೌಂಡ್ ಊರ್ ಸುತ್ತಾಡ್ಕೊಂಡು ಬರೋಣ.
ನಿಂಗೆ ಸ್ವಲ್ಪ ನಾಚಿಕಿ? ಹಾ, ನಾಳೆ ಹೋಮ್ವರ್ಕ್ ಮಾಡ್ಕೊಂಬ ಅಂದೆ ಅಂದ್ರೆ ಬುಲೆಟ್ ಗಾಡಿ ತಂದನಿ ಊರ್ ಸುತ್ತಾಡೋಣ ಅಂತೀಯಲ್ಲ. ಥ,
ಮೇಷ್ಟ್ರ ರೀ ಮೇಷ್ಟ್ರ,
ಏನ?
ನಿಮ್ಗಿನ್ನ ಮದುವೆ ಆಗಿಲ್ಲಲ್ಲ?
ಹ್ಮ್
ಮ್ಯಾಗಿನ ಮನಿ ಗಂಗೋಗ ಮನ್ಮನ್ ಹದಿನೆಂಟು ತುಂಬೈತಿ, ಮದುವೆ ಅಕ್ಕಿರನ?
ಹ್ಮ್
ಅಲ್ಲ, ಐದ್ ಎಕರೆ ಹೊಲ ಐದ್ ತುಲಿ ಬಂಗಾರನೂ ಕೊಡ್ತಾರ. ಏನ ನಿಮ್ಗಿಂತ ಸ್ವಲ್ಪ ಸಾದ್ಗಪ್ಪದಾಳ, ಅದ್ರ ಲಕ್ಷಣ ಮುಖದಾಗ. ಅಯ್ಯ, ಐದ್ ತೊಲಿ ಬಂಗಾರ ಐದ್ ಎಕರೆ ಕಮ್ಮಿ ಆತ ನಿಮ್ಗೆ. ನಿಮ್ ಮುಸುಡಿಗೆ ಅಷ್ಟು ಕೊಡುದ ಹೆಚ್ಚಿಂದು. ಏನು ಒಂದ್ ಲಕ್ಷ ರೂಪಾಯಿ ಪಗಾರ ಐತ ನಿಮಗರ?
ಏನ ಮಕ್ಳ ಆಟ ಆಡ ಸಣ್ಣ ಹುಡುಗಿ ತಿಳಿಲಾರ್ದ ಏನೇನ ಮಾತಾಡ್ತಾಳ ಅಂದ್ರ ಈಕಿ ದೊಡ್ಡ ದೊಡ್ಡ ಮಾತಾಡ್ತಾಳ. ಎದಿ ಸೀಳಿದ್ರೆ ಎರಡು ಅಕ್ಷರ ಇಲ್ಲ, ಇಂತಿಂತ ಮಾತಾಡ್ತೀಯ ನೀನು?
ಏ ನಾ ಶಾಲಿ ಬಾ ಐತಿ ನಿನಗ.
ಮೇಷ್ಟ್ರೆ, ಶಾಲಾಗಿದ್ದಾಗಷ್ಟ ನಿಮ್ ಹವ, ಶಾಲೆ ಬಿಟ್ಟು ಹೊರಗ್ ಬಂದ್ರ ನಮ್ದ ಹವ.
ಏನಂದಿ?
ಅಲ್ರಿ, ತಮಾಷೆಗಂದರಿ. ಬರ್ತೇನ್ರಿ ಮೇಷ್ಟ್ರ.
ಏನ್ ಮೆಂಬರ್ ತಂಗಿ ಮಾಸ್ತರನ್ ಜೊತೆ ಪಾಠ ಕಲ್ಯಾಕ್ ಹೋಗಿದ್ದೇನ?
ಮೊಣಕೈಲಿ ಗುದ್ದಿದ್ನಂದ್ರ ಬಾಯನಾರ ಬಕ್ ಅಂತ ಉದುರ್ಬೇಕ.
ಹಂಗ್ಯಾಕ ತಪ್ಪು ತಿಳ್ಕೊಂತೀವ? ನಿನ್ನ ಸುದ್ದಿ ಇಡೀ ಊರಿಗೆ ಗೊತ್ತೈತಿ, ಮೆಂಬರ್ ತನ್ನ ತಂಗಿನ ಮಾಸ್ತರ್ ಜೊತೆಗೆ ಸಾಲಿ ಕಲ್ಯಾಕ್ ಬಿಟ್ಟಾನ ಅಂತ. ಅದಕ್ಕ ಅಂದೆ.
ಹೌದು, ನಮ್ಮನ್ ಕಲ್ಸಾಕತ್ತಾನ, ನಾ ಕಲಿಯಾಕತ್ತೇನಿ.
ಕಲಿ ಕಲಿವ, ಸರ್ಕಾರನ ಹೇಳೈತಲ್ಲ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ. ಕಲಿ ಕಲಿ.
ಹ್ಮ್
ಹಾ, ಹುಷಾರ್ ನೋಡ. ಮತ್ತ ಆ ಮಾಸ್ತರ್ ಪಾಠ ಮಾಡಕ್ ಹೋಗಿ ಪ್ರೇಮ ಪಾಠ ಮಾಡ್ಯಾನ, ಮತ್ ಜೀವಕ್ಕ ಜೀವನಕ್ಕ ಹಾನಿಕಾರ. ಹುಷಾರಿ.
ನಿಮ್ಮಂತರ್ ಲಜ್ಜಿಗೆಟ್ಟರ್ ಇದ್ದಿದ್ದಕ್ಕ ನಮ್ ಹಳ್ಳಿನ ಉದ್ಧಾರ ಆಗಿಲ್ಲ.
ಏನೋ ಅನ್ಲಿಕ್ಕೆ ಅನ್ನ ಅನ್ನ ನಿಮ್ಮಿಬ್ಬರನ್ನ ಇಟ್ಕೊಂಡು ಆ ಮೆಂಬರ್ಗ ಹೆಂಗ್ ಹಳ್ಳ ತೋಡ್ಬೇಕನ್ನೋದು ಗೊತ್ತೈತ್ ನನಗ.
ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ IndiaKaApnaGame Zupee Ludo game ಇದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗ ಮತ್ತು ಕಮೆಂಟ್ ಬಾಕ್ಸ್ ಒಳಗ ಪಿನ್ ಮಾಡೀನಿ, ಪಟ್ಟನ ಹೋಗಿ ಡೌನ್ಲೋಡ್ ಮಾಡ್ಕೊಂಡಾಡ್ರಿ. Thank you.